ತಲಕಾಡು, ಮೈಸೂರು ಜಿಲ್ಲೆ. ಅದಾದ ನಂತರ ನಾವು ನೋಡ್ತಾ ಇದ್ದೀವಿ ಬೀಸು ಕಂಸಾಳೆ. ತಮಟೆ ಸದ್ದಿನೊಂದಿಗೆ ಕಂಸಾಳೆ ಕಲಾವಿದರು ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಈ ಮುಂದೆ ಬರುವಂತಹ ಕಾರ್ಮಿಕ ಇಲಾಖೆಯ ಸ್ತಬ್ಧ ಚಿತ್ರದ ಮುಂದೆ ಹಾಗೂ ಹಿಂದೆ ಎರಡು ಕಲಾ ತಂಡಗಳು, ಅದು ಬೀಸು ಕಂಸಾಳೆ. ಶ್ರೀ ಕೆ ಎಂ ಶಂಕರ ಕಂಸಾಳೆ ಕಲಾವಿದರ ಸಂಘ, ಮೈಸೂರು ಜಿಲ್ಲೆ. ಶ್ರೀ ರವಿಚಂದ್ರ ಮೈಸೂರು ಕಂಸಾಳೆ ಮಹಾದೇವಯ್ಯ ಜಾನಪದ ಕಲಾ ಕೇಂದ್ರ, ಮೈಸೂರು. ಶ್ರೀ ಸ್ವಾಮಿ ಕೆ ಮಲೆ ಮಹದೇಶ್ವರ ಬೀಸು ಕಂಸಾಳೆ ಜಾನಪದ ಕಲಾ ಸಂಘ, ಮೈಸೂರು ಜಿಲ್ಲೆ. ಶ್ರೀ ರಾಮು ಎಂ ಶ್ರೀ ಮಲೆ ಮಹದೇಶ್ವರ ಕಂಸಾಳೆ ಯುವಕರ ಸಂಘ, ಮೈಸೂರು ಜಿಲ್ಲೆ. ಈ ಕಲಾವಿದರು ಇಲ್ಲಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ.
ಕಾರ್ಮಿಕ ಇಲಾಖೆಯ ಸ್ತಬ್ಧ ಚಿತ್ರದ ಮುಂಭಾಗದಲ್ಲಿ, ಹಿಂಭಾಗದಲ್ಲಿ ಕಲಾ ಪ್ರದರ್ಶನವನ್ನ ಮಾಡ್ತಾ ಇರುವಂಥವ್ರು ಬೀಸು ಕಂಸಾಳೆಯ ಕಲಾವಿದರು. ಏಳು ಬೆಟ್ಟದ ಸಾಲುಗಳ ಸುಂದರ ಮಲೆಯನ್ನು ತಾಣವನ್ನಾಗಿ ಮಾಡಿಕೊಂಡಿರುವ ಮಾದಪ್ಪನ ಮಹದೇಶ್ವರ ಬೆಟ್ಟ ಕನ್ನಡ ನಾಡಿನ ಪ್ರಖ್ಯಾತ ಪುಣ್ಯ ಕ್ಷೇತ್ರಗಳಲ್ಲಿ ಮುಖ್ಯವಾದುದು.